Hi friends, Aarushi home cooking ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಬೀಟ್ರೋಟಿಂದ ಸಾಗು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ, ಹುರಿಗಡಲೆ ಮೂರು ಸ್ಪೂನು, ಮೆಣಸಿನ್ಕಾಯಿ ಒಂದೆರಡು ತೊಗೊಂಡ್ರೆ ಸಾಕು, ಲವಂಗ ಒಂದು ಮೂರು ತೊಗೊಂಡಿದ್ದೀನಿ, ಚಕ್ಕೆ, ಹುಣಸೆಹಣ್ಣು ಚೂರು. ಬೀಟ್ರೋಟು ದೊಡ್ಡ ಸೈಜಿಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಸ್ವಲ್ಪ. ಬೀಟ್ರೋಟ್ ಹೋಳನ್ನು ಬೇಯಿಸ್ಕೊಂಬಿಡೋಣ ಫಸ್ಟು. ನೀರನ್ನು ಹಾಕಿದ್ದೀನಿ. ಈಗ ಉಪ್ಪನ್ನು ಸೇರಿಸಿ ಲಿಡ್ನ ಕ್ಲೋಸ್ ಮಾಡಬೇಕು. ರುಬ್ಬಲು ತೆಂಗಿನಕಾಯಿ, ಹಸಿಮೆಣಸು, ಹುಣಸೆಹಣ್ಣು, ಚಕ್ಕೆ, ಲವಂಗ, ಹುರಿಗಡಲೆ ಎಲ್ಲವನ್ನು ಸೇರಿಸ್ಕೊತಾ ಇದ್ದೀನಿ. ನೀರನ್ನು ಸೇರಿಸಿ ರುಬ್ಕೋಬೇಕು ಇದನ್ನು. ಹೋಳು ಬೇಯಿಸಿದ್ದಕ್ಕೆ ಈಗ ರುಬ್ಬಿದ್ದನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯಲು ಬಿಡಬೇಕು. ಬೀಟ್ರೋಟ್ ಸಾಗು ರೆಡಿಯಾಗಿದೆ. ಈಗ ನೀವು ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.